ಅದನ ಹೆಬ್ಬಳ್ಳಿ ಅಜ್ಜ ಅಂತೇಳಿ ನಂಬಿಕೆ ಇಟ್ಕೊಂಡ ಪಾದಿ ನಾಲ್ಕನೇದ್ದು ಒಟ್ಟು ಕುಂಟುತ್ತ ಐದನೇದಕ್ಕೆ ಸುದ್ದಿ ಮಾಡ್ತಾರೆ.
ಮಾಡ್ರಿ, ನಿಮ್ಮ ಪಾದಕ್ಕೆ ಬಂದು ಬಿದ್ದು ಮುಂದೆ ಸುದ್ದಿ ಮಾಡ್ರಿ ಮತ್ತೆ ಹೆಂಗಾರ.
ಅಲ್ಲ, ಬೇಕಾದ್ರೆ ಮಾಡ್ಕೋ, ಸಾಕಾದ್ರೆ ಬಿಡು. ನಾ ಹೇಳುದು ನನ್ನ ಹೆಸರು ಕೇಳಿಸ್ಕೊಳ್ರಿ ಸ್ವಲ್ಪ ಕೊಡು ಅಂತ. ಈಗ ನಿಮ್ಮ ಮನಿ ಒಳಗ ಒಂದು ಆಗಲಾರ್ದಂತದು ಮಾಡಿ ಪವಾಡ ಮಾಡಿ ತೋರ್ಸಿನಿಲ್ಲ, ನಾ ತೋರ್ಸಿನೇನಿಲ್ಲ. ಅದ್ರದರ ನಂಬಿಕೆ ಐತಿಲ್ಲ.
ಹೌದು, ನಂಬಿಕೆ ಅದಂತಾನೆ ಬಂದೇವ್ರಿ ನಿಮಗೆ.
ನಂಬಿಕೆ ಎದಿರಿ ಐತಂತ ಬಂದೀವಿ ಅಂತಂದ್ರೆ ಆ ನುಡಿ ಅಲ್ಲದ, ಅದ ನಂಬಿಕೆನ ಎಂತದ ಮಾಡ್ಯಾನ ಹೆಬ್ಬಳ್ಳಿ ಅಜ್ಜ. ಇಲ್ಲಿ ಯಾಕೋ ಮುಂದ ಹಾಕಕತ್ತೇನ, ಹಾಕ್ಲಿ, ಹಿಂದೆಲ್ಲ ನಾಳೆ ಆಗತ್ತ ಅನ್ನೋದು ನಿಮ್ಮಲ್ಲಿ ಹುಟ್ಬೇಕು.
ಯಾಕೆ ಯಾಕೆ?
ತಗೊಂಡು ಹೋಗು.
ಕೊಟ್ಟೇನಿ.
ಬೇಲೇರಿ ಕುಂಬಾರ ಶಂಕರಪ್ಪ ಅನ್ನೋ ಬಂದಾನ ಒಬ್ಬ.
ಬೇಲೇರಿ ಕುಂಬಾರ ಅಂತ ನೋಡ್ರಿ, ಯಾರವರು?
ಶಂಕರಪ್ಪ ಅವನ ಹೆಸರು.
ಶಂಕರಪ್ಪ ಬರ್ರಿ.
ಅಂದ್ರ ಇವನು ಯಾವ ದೇವ್ರಿಗೆ ಬಗ್ಗವಲ್ಲ, ಯಾವ ದೇವ್ರಿಗೆ ಕೈ ಮುಗವಲ್ಲ.
ಹ್ಞೂ. ಹ್ಞೂ ರೀ.
ಹಂಗ ಆ ವೇಷ್ಟಾಗ ಬಂದ ನೀವ.
ಹಾಂ ರೀ.
ಈಗ
ಹ್ಞೂ.
ಮಕ್ಕಳಿಗೆ
ಹ್ಞೂ.
ಹೆಣ್ಣು ಹತ್ಬೇಕು.
ಹೌದಾ ಈಗ? ಹೌದು.
ಕಾಯಿ ಮಾಡ್ಸ್ಯಾನಪ್ಪ,
ಹ್ಞೂ.
ಹೋಗಿ ಕಾಯಿ ಕಟ್ಕೊಂಡು
ಹ್ಞೂ.
ಯಮಾಸಿ ಹತ್ತ
ಹ್ಞೂ.
ನನ್ನ ದರ್ಗಾ
ಹ್ಞೂ.
ನಾನು ಕಲ್ಯಾಣ ಮಾಡ್ತೀನಿ ಇಲ್ಲ ನೋಡ. ನಂಬಕ ಏನು ಸುಡಾಕತೈತ್ ನೋಡ, ಮೊದಲು ಇದನ್ನ ನಂಬಕ್ಕಿಲ್ಲ. ಕೊಡು ಪ್ರಸಾದ.
ಆ ಮಾಬೂ ಸುಬಾನರ ಕಟ್ಟಿ ಗ್ವಾಡಿ ಮರಿದಿಗೆ ಮರಿಗೆ ಒಬ್ಬ ಹೆಣ್ಣು ಮಗಳು ಕುಂತಾಳ.
ಹ್ಞೂ.
ಯಾರು ನೋಡ್ರಿ ಅವ್ರ?
ಆಕಿ ಯಾವ ಊರಕಿ?
ಎಲ್ಲಿ ಕುಂತಾರ ಅವ್ರು? ಅಲ್ಲೇ ಅದಾರನ್ರಿ? ಯಾವ್ಯಾರ ಬರ್ರಿ.
ಹ್ಞೂ, ಬರ್ರಿ.
ಬಾ, ಇಲ್ಲೇ ಬಾ, ಹಿಂಗೆ ಬಾ.
ಮಾವು ಸುಬಾನಿ ಅವರು ಮಾವು ಸುಬಾನಿ ಅಲ್ಲೇ ಸುನ್ನಾಳದಾಗ ಇದ್ದಾರ ಅವರು ಅಂತ ಬಿಡ್ರಿ.
ಹ್ಞೂ.
ಹೇಳ್ರಿ ಜರ, ಏನೋ ಪ್ರಾಬ್ಲಮ್ ಐತೆ ಅಂತ ಬಂದಾರ ನೋಡ್ರಿ ಅವ್ರು.
ಪ್ರಾಬ್ಲಮ್ ಇದ್ದಲ್ಲೇ ನಾವು ಎದುರಿದ್ವಿ.
ಹೌದು ರೀ.
ಏನಪ್ಪ ಅದ?
ದುಡಿಯಾಕೆ ಹೋಗ್ತಾರಂತ್ರಿ, ದುಡ್ದಿದ್ದು ಹಣ ಏನ ಸ್ವಲ್ಪ ತೊಂದರೆ ಆಗ್ತದೆ.
ಏನೂ ಸರಿಯಾಗಿ ಬರುವಲ್ದು, ಹೊಳ್ಳಿ ದುಡ್ಡು ಉಳಿವಲ್ದು, ಬರ್ಕತ್ತಿಲ್ಲ,
ಹ್ಞೂ. ಹ್ಞೂ. ಹ್ಞೂ.
ನೆಮ್ಮದಿ ಇಲ್ಲ.
ಹೌದು.
ನಿಮ್ಮ ಪ್ರಶ್ನೆ ಕರೆ ಇದ್ರೆ ಕರೆ ಏನ್ರಪ್ಪ,
ಹೌದನ? ಹೌದು. ಹ್ಞೂ.
ಮತ್ತೆ ಇಲ್ಲಿಕ್ಕಂದ್ರೆ ಸುಳ್ಳು ಇದ್ರೆ ಸುಳ್ಳು ಅನ್ನ, ಸುಳ್ಳು ಹೇಳಕ್ಕಿದ್ದು ದೇವ್ರ ಅಂತ ಅಂದು ಹೋರಿ.
ಹುಡುಗ ಐತ್ರಿ ಮಂದಿ. ಹೌದು.
ನಮ್ಮ ಬೂದಿ ನಂಬ್ಲೆ ಹುಡುಗ ಇವ ಅಜ್ಜ ಆ ದಾರಿಯಲ್ಲೇ ಯಾವಾಗಾರ ಅಡ್ಡಾಡ್ತಿರ್ತಾನ.
ಬಂದಿರ್ತಾರೆ ರೀ, ಬಂದು ಬರ್ತಾನೆ ನಾ ಬರ್ತಾನೆ.
ಸುಣ್ಣಾಳ ಮ್ಯಾಗ ಆದ ಹೋಗ್ಕನ.
ಅದಾವ.
ಹಂಗೆ ಹೋದಾಗ ಇವಾಗ ಫೋನ್ ಹಚ್ಕೊಂತ ಇರ, ಮಕ್ಕಂದರಾಗ ಫೋನ್ ಹಚ್ಕೊಂತ ಇರುವ, ಮುದ್ದಾಮೇನು ಕರ್ಕೊಂಡು ಹೋಗ್ಬೇಡ.
ಹಾಂ.
ಅಕಸ್ಮಾತ್ ಆ ದಾರಿಗೆ ಹೋದಾಗ
ಹ್ಞೂ.
ಅಲ್ಲಿ ಆ ಓಣ್ಯಾಗ ಒಂದು ಮೂರು ಕೆಟ್ಟ ಹುಳ ಅದಾವಪ್ಪ.
ಹ್ಞೂ.
ಅದ ಒಂದು ತಟ್ಟು ನಿನ್ನ ಮನೆ ಹೋಗಿಸಿ ಹೊರಗೆ ಕಳಿಸು. ಅಜ್ಜನ
ಯಾರು?
ಆ ಥರ ಮಾಡ.
ಹ್ಞೂ.
ಈ ಆಶೀರ್ವಾದ ಕಾಯಿ ಇವ್ರು ಕೊಟ್ಕೋರಿ.
ಆಶೀರ್ವಾದ ಕಾಯಿ ಬರ್ತೀರನ? ಹ್ಞೂ. ಏನು ನೋಡ್ರಿ, ಅದನ್ನು ಸ್ವಲ್ಪ ಕರ್ಕೊಂಬರ್ರಿ ಅವರು.
ಏನು ಹೇಳ್ತಾರೆ?
ಹ್ಞೂ.
ನಾ ಹೇಳ್ದಟ್ಟು ದುಡ್ಕೊಳ್ಳೋದು ಮಾಡೋದು ಒಂದು ಮಾಡ
ಹ್ಞೂ.
ಕೊಡೋದು.
ಹ್ಞೂ. ಕುಂದ್ರೋರಿ ಅಷ್ಟ ಅವ್ರು.
ಮಕ್ಕಂದ
ಹೇಳ್ರಿ ಸರ್.
ಈ ಬಿಂಕದ ಕೆತ್ತಿಯಾರ ನಿಮ್ಮ ಊರಾರು ಬಂದಾರಪ್ಪ.
ಹಾಂ, ಬರ್ರಿ. ನೋಡ್ರಿ, ಅದು ಹಾರ್ಟ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಭಾಳ ನಮ್ಮದು ಬಂದಲ್ಲ ಆಕಿಗೆ ತಕ್ಕೋರಿ ಮತ್ತೆ.
ಏ ಏನಿಲ್ಲ, ಇವನು ಹೊಸ ಮನುಷ್ಯನ್ ಮಾಡ್ಬೇಕ,
ಹ್ಞೂ, ಎಲ್ಲ ನಿನಗೆ ಬಿಟ್ಟಿದ್ದ.
ಹೊಸ ಮನುಷ್ಯನ್ ಮಾಡ್ಬೇಕ.
ಹ್ಞೂ
ಓ ನನ್ನ ಬೂದಿ ನಂಬಕ,
ಹ್ಞೂ, ನಮ್ದು.
ನನ್ನ ಥರ ಮಾಡ್ಕೋಬೇಕ.
ಹ್ಞೂ
ಅದು ಮಾಡಿಸಿದ್ದಾಗೈತಪ್ಪ.
ಹ್ಞೂ
ಅದಕ್ಕೆ ಮನಿಗೆ
ಹ್ಞೂ
ಹೊಲ್ದಾಗ ಪುಂಡಿ ಪಲ್ಯಕ್ಕೆ ನುಚ್ಚು ಬರುದಿಲ್ಲಪ್ಪ. ಇವು ಹೊಲ್ದಾಗ
ಹ್ಞೂ,
ಆಸ್ತಿ ಇದ್ದು
ಹೌದು
ಹೌದಾ ಥರ ಮಾಡ್ಕೋ. ಆಸ್ತಿನ ಕರ್ಕೊಂಡು ಹೋಗ್ತೀನಂದ್ರೆ ಕರ್ಕೊಂಡು ಹೋಗು.
ನೀವು ಎಲ್ಲರೂ ನೀವು
ಮನಿ ಹೊಲ ಕೂಡೇ ತೋರಿಸ್ಬೇಕು. ಆ ಪ್ರಕಾರ ತೋರಿಸು, ಅದನ್ನು ಮಾಡಿಸ್ಕೋ. ನನ್ನ ಬುದ್ಧಿ ನಂಬಿ ಒಂದು 5 ಅಮಾಸಿ ಹತ್ತು ಎಲ್ಲ ಥರದಿಂದ ನನ್ನ ಬೂದಿ ನಂಬಿದಾರನ್ನ ಯಾರನ್ನೂ ಬಿಡುವುದಿಲ್ಲ.
ಈ ಅಮಾಸಿಯಿಂದ ಮುಂದಿನ ಅಮಾಸಿಗೆ ಸಂಪರ್ಕ ಆಗ್ಬೇಕು, ಹಂಗೆ ತೋರ್ಸು ಅವ್ರಿಗೆ ಹಿಂಗೆ.
ಅದರೊಳಗೆ ಮಾಡಿಸ್ಕೋಬೇಕು.
ಹ್ಞೂ, ಹೇಳ್ತೀವಿ.
ಅದಕ್ಕೆ ಪರಿಹಾರ ಮಾಡಿಸ್ಕೊಂಡ್ರೆ ನಾ ತೋರಿಸ್ತೀನಿ. ಹೆಸರು ಕೂಡ
ಮತ್ತೊಂದು ಹೇಳ್ರಿ.
ಆ ಸುರಪುರನ ಬಿಜಾಪುರ ಅಂಕಲೆ ಯಾವ ಊರಪ್ಪ ಅದ ಕಿಡ್ನಿ ಫೇಲ್ ಆಗಿ
ಹ್ಞೂ
ತುರ್ಪುರ್ದವ್ರು ಯಾರು ನೋಡ್ರಿ.
ಆಪರೇಷನ್ ಮಾಡಿಸ್ಕೊಂಡ್ರು ಕೂಡ
ಹ್ಞೂ
ಅವಾಗ ಆರಾಮ ಆಗಿಲ್ಲ.
ಹ್ಞೂ
ಅದಕ್ಕೆ
ಹ್ಞೂ
ಕುರುಡಿಗಿ ಗದ್ದಿಗೆ ಬಂದಿದ್ರಪ್ಪ.
ಹ್ಞೂ
ಬಂದ್ರ ನನ್ನ ಗಿಡದನ್ನ ಪತ್ರಿ ಹೇಳಿ ನಾವಾಗ
ಹ್ಞೂ
41 ದಿವಸ
ಹ್ಞೂ
ಆ ಪತ್ರಿ ತಗೊಂಡ ಅವ್ರ ಮನೆದೇವ್ರ ಪ್ರಸಾದ,
ಹ್ಞೂ
ನನ್ನ ಪ್ರಸಾದ, ಫಜ್ಜರ್ ನಮಾಜ್, ಮಗರೀಬ್ ನಮಾಜ್, ಜುಮ್ಮಾ
ಹ್ಞೂ ಹ್ಞೂ
ಆ ಥರ ಮಾಡ್ಕೊಂಡು
ಹ್ಞೂ
ಆರಾಮ ಮಾಡ್ಕೊ.
ಗೊತ್ತಾತ್ರೆ ಹಿಂದಾಡ್ಸಿ ಅಲ್ಲಿ ಗಿಡದಾನ ಪತ್ರಿ ಹೋಯ್ರಿ ಅವ್ರು.
ಯಾ ಕಣಿ ಸ್ನೇಹಿತನು ಹೆಜ್ಜೆ ಇಡಬಾರ್ದು. ನನ್ನ ಪ್ರಸಾದ, ನಿಮ್ಮ ಮನೆದೇವ್ರ ಪ್ರಸಾದ, ತುಂಬಿಗೂಡದ ನೀರು ಇದಕ್ಕೆ ಸಾಕ್ಷಿ. ಆ ಥರ ಮಾಡಿಕೊಂಡ್ರೆ ನಾನು ನಿನ್ನ ಆರಾಮ್ ಮಾಡ್ತೀನಿ. ಇನ್ನೂ ಒಂದೇ ನೀ ಇರುವುದು ಇನ್ನೂ 5 ವರ್ಷ ಇರ್ತೀಯ. ಅಲ್ಲಿ ಮಠ ನಿನಗೆ ಧಕ್ಕೆ ಆಗಲ್ಲ ಹಂಗ ನಾ ಕಾಯ್ತೀನಿ. ನನಗೆ ನಂಬಿ ನೀ ನಡ್ಕೊಂಡಿದ್ದ ಕರೆ ಇದ್ರ 5 ವರ್ಷ ಸೊಡ್ಡು ಹೊಡೆದ ಬಾಳೆ ಮಾಡಿ
ಟೈಮ ಹೇಳ್ಬಿಟ್ಟ ನೋಡ ಅಜ್ಜ.
ಕೊಡೋ ಪ್ರಸಾದ.
ತೋ ಕುತ್ಕೊಂಡ್ರು. ಹಂಗೈತದು.
ಕಲಿಯುಗ ಅವ್ರು ಇದ್ದಿದ್ದ ಹೇಳಿಕಂದ್ರೆ ಅದೇ ಆ ದೇವ್ರು ಅಂತಾರಪ್ಪ,
ಮತ್ತೆ ಹೊಟ್ಯಾಗ ಅದ ಬೊಗಲ್ ಹಿಡ್ಕೊಂಡ್ ಕೂತ್ರೆ ಹೆಂಗ್ರಿ?
ಅದೇ ಆ ದೇವ್ರಪ್ಪ.
ಏನಿಲ್ಲ.
ಇದ್ದದ್ದು ಹೇಳಿದ್ರ, ಇಲ್ಲದ್ದು ಹೇಳಿದ್ರ ಏ ಮಾರ್ಯ ನಾನು ಏನೂ ಹೇಳೇ ಇಲ್ಲ, ನಮ್ಮನ್ನು ಕರೀಲೇ ಇಲ್ಲ. ಅಗೆಲೆ ದಾರ ಕಟ್ಟಿಸುವ ಕಟ್ಟಿದಾಗ ಅಗೆಲೆ ಒಬ್ಬ ಒಂದಾನ ಯಾವ ಅವನ
ಹ್ಞೂ.
ಹೋದ ಅಮಾಸಿ ಕರ್ದಿಲ್ಲ ಅಜ್ಜ, ಈ ಅಮಾಸಿ ಕರ್ತೀನಂದನ ಅಜ್ಜ ಅಂದವ ಯಾವ ಊರಪ್ಪ?
ಯಾವ ಊರು ನೋಡ್ರಿ ಅದ?
ನನಗೆ ಗೊತ್ತು.
ಯಾರು ಅನ್ನಾರು ಬರ್ರಪ್ಪ ಮುಂದ ಈಗ.
ಆ ಮುದುಗಲ್ಲ ಬಂದಾನ
ಹ್ಞೂ.
ಮಕ್ಕಂದರ
ಹೇಳ್ರಿ.
ಅವನ ಪ್ರಾಬ್ಲಮ್ಕ
ಹಾಂ.
ಪರಿಹಾರ ಮಾಡಿಕೊಡ್ತೀನಂತ ಅಜ್ಜ ಎಲ್ಲಿದ್ದು ಮರ್ಯ ರೊಕ್ಕ ಹೊಕ್ಕವಂತ ಬಿಟ್ಟಾನ. ಹೇಳವನ
ಹೌದಾ?
ಇದ್ದ ಸಂಗತಿ ಇಲ್ಲೇ ನನ್ನ ಸ್ಥಾನದಾಗ ಕರೆ ನೋಡ್ಬೇಕ.
ಖರೇನ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ. ಹೌದಂದ್ರೆ ಹೌದು ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಇಲ್ಲಿ ಏನು ನಿಂಬುದು ಹಣೆ ಬಾರಿ ಇಲ್ಲಿ ಮೂಡ್ತೈತೆ ನನಗ,
ಹೌದಾ? ಹೌದಂತ ಅಂದಾನಂತ.
ಮೂಡಿಂದನ ನಾ ನಿಮ್ಮನ್ನು ಒದರಿರ್ತೀನಿ. ಮತ್ತು ನಾ ಹೇಳ್ತೀನಪ್ಪ ಈಗ
ಹ್ಞೂ.
ಆ ಪರಿಹಾರ ಮಾಡ್ಕೊಳ್ಳಾರ್ದ ನಿಂದು ಸುದ್ದಾಗುದಿಲ್ಲ. ಇದಕ್ಕೆ
ಹೇಳ. ಹಾಂ, ಮಾಡ್ಕೋತೀರಾ?
ನೋಡು ಪ್ರಸಾದ್ ಕೊಡು.
ತೋ
ಆ ಬಾಡಿಗೆ ಯಾರು ಬಂದಾರ ನೋಡ.
ಕುಂದ್ರು. ಬರ್ರಿ, ಯಾವ
ಬಡ ಬಡ ಬರ್ರಿ, ಬಡ ಬಡ ಬರ್ರಿ.
ಬರ್ರಿ ಬರ್ರಿ, ಟೈಮ್ ಆಗೈತೆ, ಬರ್ರಿ ಪಟ್ ಪಟ್ ಪಟ.
ಎಲ್ಲ ಚಂದ ಐತಿ, ಎಲ್ಲ ಚಂದ ಆಗತ್ತ, ಮಾಡ್ಕೋ. ನಂಬಿ ದುಡ್ಕೋರಿ, ಪಾಪದ ಕೆಲಸ ಮಾಡಬೇಡ್ರಿ, ಆರಾಮ ಒಬ್ಬರನ್ನ ಚೆಂಡ ಹಾಕ್ಬೇಡ್ರಿ.
ಅವಾಗ ಬಂದ ಅದಕ್ಕೆ ಬಂದೀನಿ.
ಇನ್ನು ನಿನ್ನ ಕಡೆ ಇರ್ಲಿಲ್ಲ ಅಂದ್ರೆ 10 ರೂಪಾಯಿ ಇರ್ಲಿಕ್ಕೂ 5 ರೂಪಾಯಿ ನೀನು ಮತ್ತೊಬ್ಬರಿಗೆ ದಾನ ಮಾಡು. ನೀ 10 ರೂಪಾಯಿ 5 ರೂಪಾಯಿ ದಾನ ಮಾಡಿದೆ ಅಂದ್ರೆ
ಅವ್ರಿಗೆ ಗೊತ್ತು, ಅವ್ರಿಗೆ.
ಯಾಕೆ ನಾನು ಮನೆಗೆ ಹೋಗಿದ್ದೆ.
ಏ
ಕುಂದ್ರಿ. ಹಾಂ, ಹುಚ್ಚನೂರು ಯಾರು ನೋಡ್ರದ ಬಾಯಮ್ಮ.
ಯಪ್ಪ,
ಹ್ಞೂ ಹ್ಞೂ
ಅದು ಆಸ್ತಿದ್ದು ಒಂದು ನನಗೆ ಸುದ್ದಿ ಮಾಡ,
ಹ್ಞೂ.
ಇನ್ನೊಂದು ತಾಟಗ ಹಿಂಗಾದು. ಮ್ಯಾಗ ಬ್ರಹ್ಮ ಭೂಮಿ ಒಳಗ ಮ್ಯಾಗಿದ್ದ ತೆಳಗ ಬಿಟ್ಟವನ್ನ ಬಿಟ್ಟಿಲ್ಲ. ಅದು ಯಾರಿಗೆ ಬಿಟ್ಟಿದ್ದಲ್ಲ, ನಮ್ಮ ನಮ್ಮ ಕರ್ಮ, ನಮ್ಮ ನಮ್ಮ ಹಣೆ ಬರ. ಅದೇನಾಗುವುದಿಲ್ಲ ನಿನಗೇನ. ನಾನು ವರ್ಷಕ್ಕೊಂದು ನನಗೆ ನನ್ನ ಜಾತ್ರೆಗೆ ಮರಿ.
ನಮಸ್ಕಾರ.
ಯಾವ ಊರು ಅಕ್ಕಾರ?
ನಮ್ಮದು ಹೆಬ್ಬಳ್ಳಿ.
ಇಲ್ಲೇ ಹೆಬ್ಬಳ್ಳಿ ಹೆಬ್ಬಳ್ಯಾಗ.
ಹಾಂ, ಹೆಬ್ಬಳ್ಳಿ.
ಈ ಅಜ್ಜಾರ ಬಗ್ಗೆ ಏನು ಕೇಳಿದ್ವಿ?
ನಾವು ಇಲ್ಲೇ ಹೆಬ್ಬಳ್ಳಿ ಒಳಗೆ ಕೇಳೀವಿ, ಎಲ್ಲ ಕಡೆ ಪವಾಡ ಐತ್ರಿ ಅಜ್ಜಾರ್ದು. ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಜ್ಜರಿಗೆ. ಅಜ್ಜರಿಂದ ನಮಗೂ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಐತಿ.
ಬಂತು.
ವಿಶ್ವಾಸ ಇಟ್ಟು ದುಡ್ಕೊಂಡ್ರೆ ಎಲ್ಲ ಒಳ್ಳೇದಾಗತ್ತೆ ರೀ. ನಮ್ಮೂರಿಂದ ನಮ್ಗೆ ಭಾಳ ಗೌರವ ಐತಿ ಹೆಬ್ಬಳ್ಳಿಯಿಂದ.
ಇಲ್ಲೇ ನೀವು ಬಂದಿರಲ್ಲ, ನಿಮ್ಗೇನು ರೊಕ್ಕ ಇಸ್ಕೊಂತಾರ?
ಈಗ ರೊಕ್ಕಾ ರೂಪಾಯಿ ಏನೂ ತೊಗೊಳೋದಿಲ್ಲ ರೀ. ನಾವು ಕೊಟ್ಟು ದೇವ್ರ ಹತ್ರ ಬರ್ತೀವಿ ರೀ. ಇಲ್ಲಾಕಂದ್ರೆ ಏನೂ ತೊಗೊಳಂಗಿಲ್ಲ, ದುಡ್ಡು ಏನೂ ಇಲ್ರಿ.